ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ, ಈ ರೀತಿಯ ಒಂದು ಹೊಸ ರೀತಿಯ ಸ್ಟಾರ್ ಬೀಡ್ಸ್ ಬರ್ತಾ ಇದೆ ಇವಾಗ. ಇದನ್ನು ಉಪಯೋಗಿಸ್ಕೊಂಡು ಸುಂದರವಾದ ಕುಚ್ಚನ್ನು ಹೇಗೆ ಕಟ್ಟೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸುಂದರವಾದ ಸೀರೆ ಕುಚ್ಚನ್ನ ಹಬ್ಬದ ಪ್ರಯುಕ್ತ ಅಂತ ಇವತ್ತು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹೇಗೆ ಹಾಕೋದು ಅಂತ ನೋಡೋಣ. ಇವಾಗ ಒಂದು ಕ್ರೋಶ ತಗೊಂಡು ಈ ರೀತಿ ಹೋಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯ ಗೋಲ್ಡನ್ ಕಲರ್ ಮತ್ತು ಮರೂನ್ ಕಲರ್ ಕಾಂಬಿನೇಷನಲ್ಲಿ 120 ಎಳೆ ಥ್ರೆಡ್ಡನ್ನು ಮಾಡ್ಕೊಂಡಿದ್ದೀನಿ. ಎರಡೂ ಸೇರಿಸ್ಬಿಟ್ಟು ನೋಡಿ ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇದ್ದರೆ ನನ್ನ ಚಾನಲ್ನಲ್ಲಿ ಸರ್ಚ್ ಮಾಡಿ ನಿಮಗೆ ಈ ರೀತಿ ಹೇಗೆ ರೆಡಿ ಮಾಡ್ಕೊಳ್ಳೋದು 120 ಎಳೆ ಅನ್ನೋದು ಸಿಗತ್ತೆ. ನೋಡಿ, ಹೀಗೆ ಈ ಹೋಲ್ ಒಳಗಡೆ ಹೀಗೆ ಹಾಕ್ತಾಯಿದ್ದೀನಿ. ನಂತರ ಥ್ರೆಡ್ಡನ್ನು ಕಟ್ ಮಾಡಿಬಿಟ್ಟು ಗೋಲ್ಡನ್ ಥ್ರೆಡ್ಡನ್ನು ಉಪಯೋಗಿಸ್ಕೊಂಡು ನಾಟನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕುಚ್ಚಿಗೆ ಬಳಸಿರೋದು ಅಂದರೆ ಕುಚ್ಚನ್ನ ಮಿಕ್ಸ್ ಮಾಡಿದ್ದೀನಿ ಅನ್ನಲ್ಲ, ಸಿಲ್ಕ್ ಥ್ರೆಡ್ನಲ್ಲೇ ಗೋಲ್ಡನ್ ಥ್ರೆಡ್ಡನ್ನು ಉಪಯೋಗಿಸಿದ್ದೀನಿ. ನಂತರ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ.
ಈಗ ಎಕ್ಸ್ಟ್ರಾ ಥ್ರೆಡನ್ನು ಹೀಗೆ ಬಿಟ್ಕೊಂಡು ಎಲ್ಲ ಕುಚ್ಚನ್ನು ಒಂದೇ ಸೈಜಲ್ಲಿ ಹೀಗೆ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಇದೇ ರೀತಿ ನಾನು ಕುಚ್ಚನ್ನು ಕಟ್ಕೊಂಡು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಕುಚ್ಚೆಲ್ಲ ಕಟ್ಟಿ ರೆಡಿಯಾಗಿದೆ. ನಂತರ ನಾನು ಇಲ್ಲಿ ಈ ಮಧ್ಯದಲ್ಲಿ ನಾರ್ಮಲ್ ಸೂಜಿಯಿಂದ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಮತ್ತೊಮ್ಮೆ ಟೈಟಾಗಿ ಬಟ್ಟೆಗೆ ನಾಟ್ ಹಾಕಬೇಕು. ನೋಡಿ, ಬಟ್ಟೆಗೆ ಟೈಟಾಗಿ ದಾರವನ್ನು ನಾಟ್ ಹಾಕ್ಕೋಬೇಕು. ನಂತರ ಈ ಸ್ಟಾರ್ ಬೀಡ್ಸ್ ಇದೆಯಲ್ಲ, ಇದನ್ನು ಹಾಕಿಬಿಟ್ಟು ಬಟ್ಟೆಗೆ ಮತ್ತೆ ಹೀಗೆ ಸೂಜಿಯಿಂದ ನಾಟನ್ನು ಹಾಕ್ಕೋತಾ ಇದ್ದೀನಿ. ಈಗ ಎಕ್ಸ್ಟ್ರಾ ದಾರವನ್ನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ನೋಡಿ, ನೆಕ್ಸ್ಟು ಗ್ಯಾಪ್ ಇದೆಯಲ್ಲ, ಅಲ್ಲಿ ಹೀಗೆ ನಾಟನ್ನು ಹಾಕಿಬಿಟ್ಟು, ಯಾಕೆಂದರೆ ಸ್ವಲ್ಪ ಬೀಡ್ಸ್ ವೆಯ್ಟ್ ಬರೋದ್ರಿಂದ ಒಂದು ಎರಡು ಬಾರಿ ಟೈಟಾಗಿ ಹಾಕ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ನೋಡಿ, ಗ್ರ್ಯಾಂಡಾಗಿ ಕಾಣಿಸುವಂತಹ ಅಥೆಂಟಿಕ್ ಬೀಡ್ಸ್ ಇದು. ತುಂಬ ಅಂದರೆ ಶೈನಿಂಗಲ್ಲಿ ಡಿಫ್ರೆಂಟ್ ಲುಕ್ಕನ್ನು ಕೊಡುತ್ತೆ ಇದು. ಇದು ನಾರ್ಮಲ್ ಬೀಡ್ಸ್ಗಿಂತ ಪ್ರೈಸು ಸಹ ಜಾಸ್ತಿನೇ. ಸುಮಾರು 5 ರುಪೀಸ್ಗೆ 1 ಗ್ರಾಮ್ನಂತೆ ಕೊಡ್ತಾರೆ ಇದನ್ನು. 1 ಗ್ರಾಮ್ ಅಂದರೆ ಕೇವಲ ಒಂದೇ ಬರುತ್ತೆ. ಮತ್ತು ಹಾಗಾಗಿ ಇದು ಸ್ವಲ್ಪ ವೆಯ್ಟು ಜಾಸ್ತಿ ಇರೋದ್ರಿಂದ ನಾವೊಂದು 10 ಗ್ರಾಮ್ ತಗೋತೀವಿ ಅಂದರೆ ಆಗೋದಿಲ್ಲ. ಸ್ಯಾರಿಗಾದರೆ ಒಂದು 100 ಗ್ರಾಮ್ಸ್ ಹಾಗೆ ಬೇಕಾಗತ್ತೆ ಫ್ರೆಂಡ್ಸ್. ಅಂದರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಈ ರೀತಿ ಮಲ್ಟಿ ಕಲರ್ ಸಿಲ್ಕ್ ಥ್ರೆಡನ್ನು ಉಪಯೋಗಿಸ್ಕೊಂಡು ನಾವು ಈ ರೀತಿಯ ಕುಚ್ಚನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಯಾರಿಯಲ್ಲಿ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ರೀತಿಯ ಕುಚ್ಚನ್ನು ರೆಡಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching, friends.